ಇದೆಲ್ಲ ನಾನೇ ಹೇಳಿದ್ದು, ನಾನೇ ಇವ್ರಿಗೆ ಕಂಪ್ಲೇಂಟ್ ಕೊಟ್ಟು ಕರೆಸಿರೋದು. ಯಾಕಂದ್ರೆ ನನಗೆ ಬಂದಾಗಿಂತ ಅನುಮಾನ ಇದ್ದೇ ಇತ್ತು. ಇಷ್ಟು ಹಂಗೆ ಹೆಂಗೆ ಸಾಯಕ್ಕೆ ಸಾಧ್ಯ? ಒಬ್ರು ಯಾರೋ ಆರಾಮಿಲ್ಲ ಅಂತ ಸತ್ತಿರ್ಬೋದು, ಪದೇ ಪದೇ ಒಂದಲ್ಲ ಅಂತಂದು ಮೂರು ಮಂದಿ ಹಿಂಗೆ ಸಾಯಕತ್ತಾರಂದ್ರೆ ಇದ್ರ ಹಿಂದೆ ಏನೋ ಒಂದು ಐತಿ ಅಂತ ನನಗೆ ಅನಿಸ್ತು. ನಾನು ಅದಕ್ಕೆ ಕರ್ಸಿರೋದು. ಅದಂತೂ ಸತ್ಯ ನನಗೆ ಗೊತ್ತಾಯ್ತು. ನೀವು ಯಾವಾಗ LIC policy ಮಾಡಿಸೋ ಸಲುವಾಗಿ ನನಗೆ ಎಷ್ಟು ಒತ್ತಾಯ ಮಾಡಿದ್ರಲ್ಲ, ಇದ್ರ ಹಿಂದೆ ಇದೇ ಇರಬೇಕು ಅಂತಲೂ ಗೊತ್ತಾಯ್ತು ನನಗೆ. ಮೇಡಮ್ ಅವ್ರು ಅದನ್ನೇ ಕಂಡು ಹಿಡಿದ್ರು, ನಿಮ್ಮನ್ನ ಇಲ್ಲಿ ಒಂದು ಒಳಗೆ ಹಾಕೊಂಬಂದ್ರು. ಬಾಯ್ ಬಿಡ್ತೀರಾ ಏನಿಲ್ಲ?
ಹ್ಞೂ ರೀ ಮೇಡಮ್, ಅದೇನಂದ್ರೆ ನಮ್ಮಪ್ಪ ಇದು ಒಂದು ಉಪಾಯ ಮಾಡಿದ್ರಿ. ಹೆಂಗೂ ಆಸ್ತಿ ಮಾಡೋಕ್ಕೊಂದು ದಾರಿ ಆಗುತ್ತೆ, ಅದು LIC policy ಹಿಂಗೆ ಮಾಡಿಸಿ ಹಿಂಗೆ ಸಾಯಿಸ್ಬಿಟ್ರೆ ಕೋಟಿಗಟ್ಟಲೆ ರೊಕ್ಕ ಬರುತ್ತೆ, ಈಡೆ ಏನು ದುಡಿಲಿಲ್ಲ ಅದು ಕೊಡಲಿಲ್ಲ ಅಂದ್ರೂ ಆಸ್ತಿ ನಮ್ಗಾಗತ್ತೆ, ಹಂಗೆ ಹಿಂಗೆ ಅಂತ ನಾನು ಇಲ್ಲ ಬರ್ತಿಲ್ಲ ತುಂಬಿದ್ರಿ. ನನಗೆ ಬೇರೆ ಯಾರನ್ನೂ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇದ್ದಿದ್ದಿಲ್ಲ ರೀ. ನಂಗೆ ಏನಿದ್ರು ಬರೀ ನನಗೆ ನಮ್ಮ ಅತ್ತಿ ಮಗಳು ಅದಾಳ್ರಿ, ಆಕಿನ ಭಾಳ ಇಷ್ಟ ರೀ, ಆಕಿನ ಪ್ರೀತಿ ಮಾಡ್ತಿದ್ರಿ. ನಮ್ಮಪ್ಪ ಲಾಸ್ಟಿಗೆ ಆಕಿನ ಮದುವೆ ಮಾಡ್ತೀನಿ, ಈಗ ಆಸ್ತಿ ಗಿಡಗೆ ಆಡುವಾಗಲಿ ಆಮೇಲೆ ಇಬ್ರು ಚೆಂದಾಗಿ ಇರಕ್ಕೆ ಬರುತ್ತೆ, ಆಸ್ತಿನೂ ಬೇಕಾದಂಗೆ ಆಗಿರ್ತೈತೆ ತಟತ್ತಿಗೆ ಅಂತೇಳಿ ಹಂಗೆ ಮಾಡಿದ್ರಿ. ಹಾಗಾಗಿ LIC policy ಮೊದಲೇ ಹಿಂತಿಗೆ ಮಾಡಿಸಿದ್ದು ರೀ. ಆಕಿಗೆ ಪಾಲಿಸಿ ಒಂದು ಕಂತು ತುಂಬಿದ್ದು ರೀ. ಆಮೇಲೆ ಹಿಂಗೆ ಆಸ್ತತ್ಲ ಅಂದ ಕೂಡಲೇ ಆಕಿಗೆ ಕೋಟಿಗಟ್ಟಲೆ ಅಂತಂದು ಇದು ಮಾಡಿಸಿದ್ದು ರೀ, ಕೋಟಿ ಬಂತ್ರಿ. ಆಮೇಲೆ ಎರಡನೇದಕ್ಕಿಗೂ ಮಾಡಿಸಿದ್ದು ರೀ. ಕಂತು ಕಟ್ಟೋದು ನಮ್ದು ಸ್ವಲ್ಪ ರೀ, ಬರೋದು ಈಡೆ ಬರಲ್ಲ ಅಂತಂದು ಜಲ್ದಿನ ಸಾಯಿಸ್ಬಿಡ್ತಿದ್ದು ರೀ ನಾವು. ಮೂರು ಮಂದಿನ ಹಿಂಗೆ ಸಾಯಿಸಿದ್ದು ರೀ, ಯಾರಿಗೂ ಗೊತ್ತಾಗ್ಲಾರ್ದಂಗೆ ಊರಾಗ. ಆದ್ರೆ ಈಕಿ ನಾಲ್ಕನೇದಕ್ಕಿ ಈಕಿ ಕಲ್ತಾಳ್ರಿ, ಒಟ್ಟೇನ ಹುಷಾರದಾಳ್ರಿ. ಅದು ಹೆಂಗೆ ಗೊತ್ತು ಮಾಡ್ಕೊಂಡ್ಲನ ನಿಮಗೆ ಫೋನ್ ಹಚ್ಚಿ ಇಷ್ಟೆಲ್ಲ ಆತು ನೋಡ್ರಿ. ಇದೆಲ್ಲ ನಮ್ಮ ಅಪ್ಪ ಹೇಳಿದ್ರಿ, ನಾನು ಅದ್ರಾಗ ಮಾಡಿದ್ರಿ, ನಮ್ಮ ಅವ್ವ ನಮ್ಮ ಅಪ್ಪಂದು ಇದ್ರಾಗ ಕೈ ಮಾಡ್ರಿ. ಅಲ್ಲ ನಾನು ಮಾಡಿದ್ರೆ ತಪ್ಪು, ಮತ್ತು ನಮ್ಮ ಅತ್ತಿ ಮಗಳು ಮಾಡ್ಕೋಬೇಕಂದ್ರೆ ಆಸ್ತಿ ಇರಲಿ ಹಂಗೆ ಹಿಂಗೆ ಆಸೆ ನನಗೂ ಬಂತ್ರಿ. ಅದಕ್ಕೆ ಈ ತಪ್ಪು ಮಾಡಿದ್ವಿ ರೀ. ಅದನ್ನಲ್ರಿ ಅದು ಪಾಲಿಸಿ ಮಾಡತ್ತ ಆತಗ ಇದೆಲ್ಲ ಗೊತ್ತಿತ್ತು ರೀ. ಏನಾಗಲ್ಲ ತಗೋರೋ ಮರ, ಇದು ಎಷ್ಟು ನಾ ಮಾಡೀನಿ ಹಂಗೆ ಹಿಂಗೆ ಅಂತ ಏನಾನ ಇನ್ನೊಂಚೂರು ನಮ್ಮ ಅಪ್ಪಗಿಲ್ಲ ಬರ್ತಿಲ್ಲ ತುಂಬಿಟ್ರಿ, ಮಾಡಿ ಮಾಡಿ ಕೊಡ್ತಿದ್ರಿ ಆತ. ಹಾಗಾಗಿ ಇಲ್ಲಿವರೆಗೂ ಬಂತು ನೋಡ್ರಿ ಅದು.
ಈಗ ಅವನು ಸಾಯೋವರೆಗೂ ಜೈಲಾಗ ಇರ್ಬೇಕಲ್ಲ. ಕ್ರೈಮ್ ಮಾಡೋದೆಷ್ಟು ಅಪರಾಧನೋ, ಮಾಡೋರಿಗೆ ಸಹಾಯ ಮಾಡೋದು ಅದರಷ್ಟೇ ಅಪರಾಧ, ಅವ್ರಿಗೂ ಅದೇ ಶಿಕ್ಷೆ. ಸರಿಗೆ ಎಲ್ಲರೂ ಚಲೋತ್ತಿಗೆ ಅಲ್ಲೇ ಒಳಗೆ ಕುತ್ಕೊಂಡು ಮುದ್ದೆ ಮುರಿರಿ. ಭಾಗ್ಯ, ಪ್ರೌಡ್ ಆಫ್ you. ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಿಜ ಹೆಣ್ಮಕ್ಳನ್ನ ಅದಕ್ಕೆ ಕಲಿಸ್ಬೇಕು ಅಂತ ಯಾಕಂತಾರಂದ್ರೆ ಇದೇ ಒಂದು ಉದ್ದೇಶಕ್ಕೆ. ಹೆಣ್ಣು ಕಲ್ತ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಗಂಡಿನ ಗುಲಾಮ್ಲಾಗೋದಕ್ಕಿಂತ ಕಲ್ತ್ರೆ ಇಂಥ ಒಂದು ಅನ್ನ ನೋಡು, ಈಗ ಅಚಾತುರ್ಯ ಒಂದು ನಡೆದು ಹೋಗ್ತಿತ್ತು. ನೀನು ಈಗ ಕಲ್ತಿದ್ದಿ, ನಿನ್ನ ಜೀವನ ಒಂದು ಉಳಿಸ್ಕೊಂಡು. ಆದರೆ ಹಿಂದೆ ಅವರು ಮೂರು ಮಂದಿ ಅಷ್ಟು ಕಲ್ತಿಲ್ಲ, ಅಷ್ಟು ನಾಲೆಜ್ ಇಲ್ಲ, ಬಡವ್ರ ಮನೆಗಿಂತ ತೊಗೊಂಬಂದ್ರು, ಅವ್ರ ಜೀವನ ಹಾಳು ಮಾಡಿದ್ರು ಕೊಂದ್ಕೊಂಡು. ನನಗೆ ಭಾಳ ಖುಷಿ ಆಗತೈತಿ. ಸರಿ, ಕಲ್ತು ನೀನು ಏನಾದರೂ ಒಂದು ಜನರಿಗೆ ಹೆಲ್ಪ್ ಆಗಂತದ್ದು, ಒಟ್ಟು ಒಳ್ಳೇದಾಗಂತದ್ದು ಮಾಡು. ಆತ್ರಿ ಮೇಡಮ್, ಆದ್ರೆ ಏನು ಮಾಡ್ಬೇಕ್ರಿ, ಬಡತನ ಪರಿಸ್ಥಿತಿ ಅಂತ ನಮ್ಮವ್ವ ನಮ್ಮಪ್ಪ ಇದು ಕಟ್ಟಿ ನನ್ನ ಜೀವನನ ಹಾಳು ಮಾಡಿಬಿಟ್ರಿ. ಮದ್ವೆ ಮಾಡಿ ನಾನು ಏನು ನರಕ ಅನ್ಭವ್ಸಂಗೆ ಆಯ್ತು ನೋಡ್ರಿ. ಇತ್ತ ಗಂಡನೂ ಇಲ್ಲ, ಇತ್ತ ಗಂಡನ ಮನೆಯೂ ಇಲ್ಲ, ಇತ್ತಾಗ ಏನು ಅತಂತ್ರ ಜೀವನ ಆಗ್ಬಿಡ್ತ್ರಿ. ಓದ್ತೀವಿ ಓದಿಸ್ತೀವಿ ಹಂಗೆ ಹಿಂಗೆ ಅಂತಂದು ನನ್ನ ಕರ್ಕೊಂಬಂದು ಈಗ ನನ್ನ ಜೀವನ ಹೆಂಗ್ರಿ ಮೇಡಮ್ ಮುಂದೆ? ಅದೊಂದು ದೊಡ್ಡ ನನ್ನ ಯಕ್ಷ ಪ್ರಶ್ನೆ ಆಗ್ಬಿಟ್ಟೈತ್ರಿ ನನಗೆ. ಇಲ್ಲ ನೋಡ್ರಿ, ಈಗ ಮೂರು ಮಂದಿ ಹೆಂಡ್ರ ಕೊಟ್ಟಾಗ ನೀವೇನು ಈ LIC policy ಮಾಡಿ ರೊಕ್ಕ ತೊಗೊಂಡಿರಲ್ಲ, ಆ ರೊಕ್ಕ ಈಗ ನಿಮ್ಮ ಮನ್ಯಾಗ ಆಸ್ತಿ ಐತಲ್ಲ, ಆದಷ್ಟು ಎಲ್ಲ ಭಾಗ್ಯನ ಹೆಸರಲ್ಲಿ ಬರ್ಕೊಡ್ಬೇಕು ಎಲ್ಲರೂ.
ಅಲ್ರಿ ಮೇಡಮ್, ಅದ್ಯಾಕ್ರಿ ನಾವ್ಯಾಕೆ ಈಕಿ ಹೆಸರ್ಲೆ ಬರ್ಕೊಡ್ಬೇಕ್ರಿ? ಅಲ್ಲ ಅದು ನಮ್ಮ ಹಿರಿಯರು ಗಳಿಸಿದ ಆಸ್ತಿ ರೀ ಅದು, ನಾವು ಉಳಿಸ್ಕೊಂಬಂದಿವಿ. ಅದನ್ನ ಈ ಕೇಸಲ್ಲ ಬರೋದ್ರ ಹೆಂಗ್ರಿ?
ಹೆಂಗಂದ್ರೆ ನಿನ್ನ ಮಗನ ಹೆಂಡತಿ ಅಂತ ಕಟ್ಕೊಂಬಂದಿ ಹೌದಿಲ್ಲ? ಮತ್ತೆ ಕೊಲ್ಬೇಕಂತ ಕಟ್ಕೊಂಬಂದಿದ್ದಿ ಬಿಡು ನೀನೇನ. ಆದ್ರೆ ಸಮಾಜ ದೃಷ್ಟಿ ಒಳಗೆ ಅಕ್ಕಿ ಕಾನೂನುಬದ್ಧವಾಗಿ ಅಕ್ಕಿ ನಿನ್ನ ಮನೆ ಸೊಸಿ, ನಿನ್ನ ಮಗನ ಹೆಂಡತಿ, ಅಕ್ಕಿ ಸತ್ತಿಲ್ಲ ಬದುಕ್ಯಾಳ. ಈಗ ನೀವು ಸಾಯೋವರೆಗೂ ಜೈಲಿನಾಗ ಇರ್ತೀರಿ, ಆದ್ರೆ ಅದಷ್ಟು ಆಸ್ತಿ ಅಧಿಕಾರ ಎಲ್ಲ ಅಕ್ಕಿಗೆ ಹೋಗುತ್ತಾ. ಸಹಿ ಮಾಡ್ರಿ ಬಿಡ್ರಿ, ಅಕ್ಕಿಗೆ ಬರುತ್ತದು. ಸುಮ್ಮನೆ ಎಲ್ಲ ಸಹಿ ಮಾಡಿಕೊಟ್ರೆ ಅಧಿಕಾರ ಪೂರ್ತಿಯಾಗಿ ಅಕ್ಕಿ ಇರುತ್ತೆ. ಆಕಿ ಮುಂದೆ ಎಜುಕೇಶನ್ ಮಾಡಿ ಏನೋ ಒಂದು ಸಾಧನೆ ಮಾಡ್ಬೇಕಂತಾಳ. ಆಕಿ ಆಸ್ತಿ ಕೊಟ್ಟು ಆಕಿ ಜೀವನಕ್ಕೆ ಒಂದು ದಾರಿ ಮಾಡ್ಕೊಡ್ರಿ. ಆಕಿ ಜೀವನ ಹಾಳು ಮಾಡಿ ಈ ಮೂರು ಜನ ಹೆಣ್ಮಕ್ಳನ್ನ ಕೊಂದದ್ ಪಾಪಕ್ಕೆ ಪಶ್ಚಾತ್ತಾಪ ಆದ್ರೂ ಅದು ಪಾಪನಾದ್ರೂ ಒಂದು ಕಿಂಚಿತ್ತಾದ್ರೂ ಅದ್ರೊಳಗೆ ನಿಮ್ಮ ಪಾಪ ತೊಳ್ಕೊಂಡು ಹೋಗುತ್ತಾ. ಹೇಳಿದಷ್ಟು ಕೇಳ್ರಿ, ಇಲ್ಲಾಂದ್ರೆ ಪೊಲೀಸ್ ಭಾಷೆಯೊಳಗೆ ಅದನ್ನ ಹೆಂಗೆ ವಸೂಲಿ ಮಾಡ್ಬೇಕನ್ನ ನನಗೆ ಗೊತ್ತೈತೆ. ಮತ್ತೆ ಇನ್ನವರೆಗೂ ವಯಸ್ಸಾದರಂತ ಮುಟ್ಟಿಲ್ಲ, ಮತ್ತೆ ಇನ್ನು ಮುಟ್ಬೇಕಾಗತ್ತ, ಹುಷಾರು.
ಆಯ್ತು ರೀ ಮೇಡಮ್, ಹೌದ್ರಿ, ತಪ್ಪು ಮಾಡೀನಿ. ನಮ್ಮ ಅಪ್ಪನ ಮಾತು ಕೇಳೀನಿ, ನಮ್ಮ ಅವ್ವನ ಮಾತು ಕೇಳೀನಿ. ಅಲ್ಲ, ನಾನು ಹೊಟ್ಟಿಗೆ ಅನ್ನ ತಿಂದಿಲ್ಲ ಬಿಡ್ರಿ, ವಲಸೆ ತಿಂದೀನಿ. ನಾನೇನು ಸಾಚ ಅಲ್ಲ. ನನಗೂ ರೊಕ್ಕ ದುರಾಸೆಗೆ ನಾನು ಮಾಡಬಾರ್ದೆಲ್ಲ ಮಾಡೀನಿ. ಆಯ್ತು ರೀ, ಆಕಿನ ಮನಸ್ಪೂರ್ವಕವಾಗಿ ನಾನು ಹೆಂಡತಿ ಅಂತ ನಾನು ಯಾವತ್ತೂ ಒಪ್ಕೊಂಡಿಲ್ಲ. ಸಾಯ್ಸಕ್ಕಾಗೆ ಕಟ್ಕೊಂಬಂದಿದ್ದೆ. ಯಾಕಿನಂತೂ ಚಲೋ ನೋಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶ ಇದ್ದಿದ್ದು. ಆಕಿನೇ ನಾನೇನು ಮುಟ್ಟಿಲ್ರಿ. ಆಕಿ ನಮ್ಮ ಆಸ್ತಿ ತೊಗೊಂಡ್ರಿ, ತೊಗೊಂಡು ಬೇರೆ ಯಾರನ್ನಾರ ಮಾಡ್ಕೊಂಡು ಚೆನ್ನಾಗಿ ಜೀವನ ಮಾಡ್ರಿ. ನಮ್ಮ ನಿಜ ನೀವು ಹೇಳಿದ್ದು ಪಾಪಕ್ಕೆ ಪರಿಹಾರ ಒಂದೇ ಒಂದು ದಾರಿ ಅಂದ್ರೆ ಇದು ಒಂದೇ ಅನ್ಸುತ್ತೆ. ಆಯ್ತು ರೀ, ಅಷ್ಟೇ ಆಗಲಿ ತಗೋರಿ. ಏ ಮುಚ್ಚು ಬಾಯಿ, ಯಾಕೆ ಆಸ್ತಿ ಕೊಡ್ಬೇಕು? ಏನೋ ಒಟ್ಟು ಈಗ ಡೈವರ್ಸ್ ಕೊಟ್ರ ಜೀವನಾಂಶ ಅಂತ ಕೊಡ್ತಾರಲ್ಲ, ಹಂಗೆ ಕೊಡ್ತೀರಿ ಮೇಡಮ್. ಆತನ ಮಾತೇನ್ರಿ? ಅಷ್ಟೇ ಕೊಡ್ರಿ. ಮುಂದೆ ವಯಸ್ಸಾಗಿ ನಮ್ದು ನಮಗೂ ಮುಂದೆ ಬಾಳಕ ಬದುಕಕ್ಕ ನಮ್ದು ಬೇಕಲ್ರಿ. ನಮ್ಗೆ ಆರಾಮಿಲ್ಲ ಅದು ಇದು ಅಂತಂದ್ರೆ ನಮ್ದು ನೋಡ್ಕೊಬಾರ್ದೇನ್ರಿ? ಅದೇಂಗಾದೈತ್ರಿ ಜೀವನಾಂಶ ಅಂತಂದು ಏನಾರ ಒಟ್ಟು ಕೊಡ್ತೀವಿ ತಗೋರಿ. ಅದು ಬಿಟ್ರೆ ಆಗಂಗಿಲ್ಲ ನೋಡ್ರಿ.
ಹೌದ್ರಿ ಮೇಡಮ್, ನಾವು ನಾಳೆ 30 ವಯಸ್ಸಾರು ದವಾಖಾನೆ ಅಂತಿರ್ತ, ತೋರ್ಸ್ಕೊಳ್ಳೋದು ಅಂತಿರುತ್ತ, ಆಗು ಹೋಗು ಅಂತಿರುತ್ತ. ಅಯ್ಯ ಅಲ್ರಿ, ಹಿರಿಯರ್ ಮಾಡಿದ ಬಾಳ್ ಬದುಕಿದ ಆಸ್ತಿ ಓಟು ಎಲ್ಲಾನು ಇಕ್ಕಿ ಬರೆದ್ರೆ ಮುಂದೆ ನಮ್ಮ ಜೀವನ ಹೆಂಗ್ರಿ? ಅಲ್ರಿ ಮಗ ಅದಾನಲ್ರಿ ನಮಗಿನ್ನ ಮುಂದೆ ಮಗನ ಜೀವನಕ್ಕರ ಬೇಕಲ್ರಿ. <laughs> ನಿಮ್ಮ ಮಾತು ನನಗೆ ಭಾಳ ತಮಾಷೆ ಕೇಳಿಸ್ತಾ ಐತಿ. ಯಾಕಂದ್ರೆ ಈಗ ನಿಮ್ಗೆ ಎಷ್ಟು ಆಲ್ರೆಡಿ ನೀವು ಇವತ್ತು ನಾಳೆ ಅನ್ನೋ ಸ್ಟೇಜ್ನಾಗ ಅದಿರಿ. ಇವಾಗ ನೀವು ಜೈಲಿಗೆ ಹೋದ್ರೆ ವಾಪಸ್ ಬದುಕಿ ಬರ್ತೀರಿ ಅನ್ನೋದೊಂದು ಸಣ್ಣದರ ಒಂದು ಚೂರು ನಿಮಗೆ ಆಸೆ ಐತೆ ಅಲ್ಲ, ನಿಮಗೆ ಆಸೆ ಇರ್ಬೋದು, ಆದ್ರೆ ಅದು ಆಗುತ್ತಾ, ಅದೊಂದು ಚೂರು ನೆರವೇರುತ್ತಾ ಅಂದ್ರೆ ನೀವು ಈ ಮಾತು ಮಾತಾಡಕ್ಕೆ ಅಡ್ಡಿ ಇಲ್ಲ.
ಅಲ್ರಿ ಮೇಡಮ್, ಹಂಗಂದ್ರೆ ನಾವು ಸಾಯಿಸೋವರೆಗೂ ಜೈಲಿಗೆ ಇಡ್ಬೇಕಂತ ಮಾಡ್ರಿ ನಿರ್ಧಾರನ?
ಅಲ್ರಿ, ಯಾ ಇದ್ರೆ ಮಾತಾಡ್ತೀರಿ ನೀವು? ಪಾಪ ವಯಸ್ಸಾಗೈತೆ, ಬುದ್ಧಿ ಇಲ್ಲ ಅನ್ಸುತ್ತೆ. ಅಲ್ಲ, ಬುದ್ಧಿ ಐತೆ, ನೀವು ಬೇಕಾದಂಗೆ ಬುದ್ಧಿ ಇದ್ದಕ್ಕೆ ಈ ಕೆಲಸ ಮಾಡಿರಿ. ಅಲ್ಲ, ನಿಮ್ ಕಾನೂನು ಬಗ್ಗೆ ನಾಲೆಜ್ ಇಲ್ಲ ಅನ್ಸುತ್ತೆ. ಇಲ್ಲ ನೋಡ್ರಿ, ಈಗ ನಿಮ್ಗೆ ಅಟೆಂಪ್ಟ್ ಟು ಮರ್ಡರ್ ಅಂತ ಈಗ ಭಾಗ್ಯನ ಮ್ಯಾಗಿನ ಕೇಸ್, ಈಗಾಗಲೇ ಆಲ್ರೆಡಿ 3 ಮರ್ಡರ್. ನಿಮ್ಗೆ ಕೇಸ್ ಎಷ್ಟರವರೆಗೂ ಐತಂದ್ರೆ ನಿಮ್ಮ ಮೇಲೆ 4 ಕೇಸ್ ನಿಮ್ಗೆ. 4 ಕೇಸಿಂದ ನಿಮಗಂದ್ರೆ ನೀವು ಬದುಕಿ ಬರೋದು ಡೌಟು ಜೈಲ್ನಾಗಿಂದ. ಅಂಥದ್ದು ನಿಮ್ಮ ಮಗ ಬಂದರು ಇವು 4 ಕೇಸಿಂದ ಒಂದು ಶಿಕ್ಷೆ ಇದ್ರೊಳಗೆ ಆತ ಬರೋಷ್ಟೊತ್ತಿಗೆ ಅಲ್ಲೇ ಅರ್ಧ ವಯಸ್ಸು ಕಳ್ದಾನ, ಇನ್ನೂ ಅರ್ಧ ವಯಸ್ಸು ಕಳ್ಕೊಂಡ ಬರ್ತಾನ. ಬಂದ್ಮೇಲೆ ಏನಿತ್ತು ಮದುವೆ ಮಾಡ್ಕೊಂಡು ಮಕ್ಳು ಮಾಡ್ಕೊಂಡು ಜೀವನ ಮಾಡೋದು ಅಷ್ಟಾಗೈತೆ. ಅಲ್ಲ, ಈ ಇದ್ರ ಮಾತಾಡ್ತೀರಿ ನೀವು, ನೀವಂತೂ ಬದುಕಿ ಬರೋದಿಲ್ಲ ಬಿಡ್ರಿ, ಅದು ನಾನಂತೂ ಪಕ್ಕ ಹೇಳ್ತೇನೆ. ಮೇಡಮ್ ಮೇಡಮ್ ನನಗೆ ಅವ್ರ ಪಿತ್ರಾರ್ಜಿತ ಆಸ್ತಿ ಗೀಸ್ತಿ ಏನೂ ಬೇಡ ಮೇಡಮ್. ಅವ್ರಿಗೆ ಈ ಹಿಂದೆ ಏನು ಹೆಣ್ಮಕ್ಳಿಗೆ LIC policy ಮಾಡಿಸಿ ರೊಕ್ಕ ತೊಗೊಂಡರಲ್ಲ, ಆ ರೊಕ್ಕ ಒಂದ ನನಗೆ ಕೊಟ್ಟರೆ ಅಷ್ಟೇ ಸಾಕು ಮೇಡಮ್. ನಾನು ಓದ್ಕೊಂಡು ನನ್ನ ಜೀವನಕ್ಕೆ ಮುಂದೆ ಅದು ಮಾಡ್ಕೊತೀನಿ.
ಇನ್ನೊಬ್ಬರ ಆಸ್ತಿ ತೊಗೊಂಡು ನನಗೆ ಬೇಡ. ಅದು ರೊಕ್ಕನೂ ನಾನು ಹಂಗೆ ಅಲ್ತು ಪಲ್ತು ಮಾಡಲ್ಲ. ಯಾಕಂದ್ರೆ ಅದು ಒಂದು ಹೆಣ್ಣಿನ ಸಾವಿನಿಂದ ಬಂದಂಥ ದುಡ್ಡು. ಅದನ್ನೇ ನಾನು ಇಟ್ಕೊಂಡು ಇನ್ನೊಂದು ಹೆಣ್ಣಿಗೆ ನಾನು ಸಹಾಯ ಆಗೋ ಥರ ನಾನು ಆ ರೊಕ್ಕ ಬಳಸ್ಕೊತೀನಿ, ಓದ್ತೀನಿ, ಒಂದು ಮುಂದೆ ಒಂದು ಏನೋ ಒಂದು ಹೆಣ್ಮಕ್ಳಿಗೆ ಉಪಕಾರ ಆಗುವಂಥದ್ದನ್ನೇ ಮಾಡ್ತೀನಿ ಮೇಡಮ್. ನನಗೆ ಇವ್ರದ್ದು ಗಳಿಸಿರೋಂಥ ಈ ಆಸ್ತಿ ಪಾಸ್ತಿ ಎಲ್ಲ ಅವರೇ ಇಟ್ಕೊಳ್ಳಿ ಮೇಡಮ್. ಯಾಕಂದ್ರೆ ಅವ್ರು ಹೇಳ್ದಂಗೆ ಮುಂದೆ ಮಗ ಬರ್ತಾನೆ ಅಲ್ಲ, ಅವರು ಜೀವನ ಇಲ್ಲಿ ಜೈಲ್ನಾಗ ಕಳೆದ್ರೂ ಮುಂದೆ ಮಗ ವಯಸ್ಸಾಗಿ ಆದರೂ ಬರಲಿ, ಹೆಂಗಾದ್ರೂ ಬರಲಿ, ಅದು ಜೀವನಕ್ಕೊಂದು ಇರುತ್ತಲ್ಲ. ಯಾಕೆ ಬೇಕು ಒಬ್ಬರು ಹೊಟ್ಟೆ ಮ್ಯಾಗ ಹೊಡೆದು ಒಬ್ಬರು ಜೀವನ ಹಾಳು ಮಾಡಿ ಅವ್ರಂಗೆ ನಾನು ಕೆಟ್ಟ ಬುದ್ಧಿ ಮಾಡಲ್ಲ ಮೇಡಮ್. ಬೇಡ, ಅದೊಂದು ರೊಕ್ಕ ಒಂದಾದರೆ ನಾನೊಂದೇನೋ ಒಂದು ಸಾಧನೆ ಮಾಡ್ತೀನಿ ಮೇಡಮ್, ಅಷ್ಟೇ ಸಾಕು ಮೇಡಮ್ ನಂಗೆ. ನೋಡಿದ್ರೇನೆ, ಇದು ಒಂದು ಹೆಣ್ಣಿಗಿರ್ಬೇಕಾದ ದಯಾಮಯಿ ಗುಣ ಅಂತ ಒಂದು ಹೆಣ್ಣಿಗೈತಿ. ಅಂಥ ಒಂದು ಹುಡುಗಿ ನಿಮ್ಮ ಮನ್ಯಾಗ ಸೊಸೆಯಾಗಿ ಬಾಳಿಸ್ಕೊಳ್ಳುವಂಥ ಯೋಗ್ಯತೆ ನಿಮಗಿಲ್ಲ. ಅದಿಲ್ಲದಕ್ಕೆ ನೀವು ಜೈಲ್ನಾಗ ಅದಿರಿ. ಅಲ್ಲ, ನೀನು ಒಂದು ಹೆಣ್ಮಗಳಾಗಿ ಒಂದು ಮಗನ ಹಾಡೋದು, ಒಬ್ಬ ಇಷ್ಟೆಲ್ಲ ಅಸಹ್ಯತನ ಮಾಡೋಕೆ ಒಂದು ಹೆಣ್ಣು ಜೀವಕ್ಕೆ ನಿನಗೇನು ನಾಚಿಕೆ ಅನಿಸ್ಲಿಲ್ಲ? ಥೂ, ರೊಕ್ಕದ ಒಂದು ವ್ಯಾಮೋಹದಾಗ ನಿನಗೆ ಹೆಂಗಾರ ಕೊಲ್ಲಕ್ಕೆ ಮನ್ಸು ಬಂದಿತ್ತು ನಿಮಗೆ. ಆಯ್ತು ತಗೋರಿ, ಜೈಲ್ನಾಗನ ಸಾಯ್ತ್ರಲ್ಲ, ಅಲ್ಲಿ ಇರ್ರಿ. ಪಾಪಾಕಿ ಕರುಣೆ ಮಾಡಿ ಇದನ್ನ ಮಾಡಿ ನಿಮಗೊಂದಿಷ್ಟು ಆಸ್ತಿ ಬಿಟ್ಟಾಳಲ್ಲ, ಅದು ನೆಮ್ಮದಿಲಿಂತ ಆದ್ರೆ ಇರ್ರಿ ಸಾಯೋವರೆಗೂ. ಮಗಗೊಂದು ಐತಲ್ಲ, ಎಲ್ಲ ಹೋಗಿ ದುಡ್ಕೊಂತಿನೋದ್ರ ಬದಲಿ ನಮ್ದು ಆಸ್ತಿ ಒಳಗೆ ಇರ್ತಾನಲ್ಲ ಅನ್ನೋ ಸಮಾಧಾನದಾಗ ಸಾಯ್ಬೇಕಷ್ಟ ನೀವು. ಆದರೆ ಮನಿ ಮಾತ್ರ ಅಕ್ಕಿ ಕೊಡ್ಬೇಕಾ? ಮನಿ ನಾನೇ ನನ್ನ ಸ್ವಂತ ಇದ್ರ ಮೇಲಿಂದ ನಾನು ಹೇಳ್ತೀನಿ, ಅಕ್ಕಿಗೆ ರೊಕ್ಕ ಕೇಳಿರ್ಬೋದು, ಆದ್ರೆ ಮನಿ ಅಕ್ಕಿಗಿರ್ಲಿ. ಹೊಲಗಳು ಏನದಾವ ನಿನ್ನ ಮಗಗೆ ಇರವಲ್ಬಕ್ಕ, ಮನಿ ಅಕ್ಕಿ ಇರಲಿ. ಯಾಕಂದ್ರೆ ಒಬ್ಬ ಹೆಣ್ಮಗಳು ಮದುವೆ ಆಗಿ ನೀನು ನಂಬ್ಕೊಂಡ್ ಬಂದಿದ್ಲು, ಈಗ ಆಕಿ ತವ್ರ ಮನೆಗೆ ಹೋದ್ರೆ ಮರ್ಯಾದಿರಂಗಿಲ್ಲ. ಆದ್ರೆ ಇಲ್ಲೇ ಒಂದು ತಲೆ ಮೇಲೆ ಒಂದು ಸೂರು ಅಂತ ಆಕಿಗಿದ್ದು ಆಕಿ ಜೀವನಕ್ಕೊಂದು ಆಧಾರ ಆಗುತ್ತೆ. ಆ ಮನಿ ಇರಲಿ ಆಕಿಗೆ, ನೀವೇನು ಹೆಚ್ಚು ಕೆಮ್ಮಂಗಿಲ್ಲ.
ಆಯ್ತು ರೀ ಮೇಡಮ್, ನಾನಲ್ರಿ ಮುಂದೆ ಬಂದು ಎಲ್ಲ ಜೀವನ ಎಲ್ಲ ಮಾಡೋದು. ಆಯ್ತು ರೀ ಮೇಡಮ್, ನನ್ನ ಸ್ವಂತ ಇಚ್ಛೆಯಿಂದ ನಾನು ಬರ್ಕೊಡ್ತೀನಿ ಮೇಡಮ್. ಆಯ್ತು ರೀ ಮೇಡಮ್.
ಸರಿ ಭಾಗ್ಯ, ಆಲ್ the best. ಎಲ್ಲ ಒಳ್ಳೇದಾಗಲಿ ನಿನ್ನ ಜೀವನದಾಗ. ಇನ್ನು ಮುಂದೆ ಕಹಿ ಘಟನೆ ಎಲ್ಲ ಮರೆತು ಬಿಡು, ಆ ತಾಳಿನ ತೆಗಿ, ಹೊಸ ಜೀವನ ಶುರು ಮಾಡಿದ ಮೇಲೆ. ಹಾಂ ರಾಜು, ಇವ್ರಿಗೆ ಕೇಸ್ ಫೈಲ್ ಮಾಡಿರಿ, ಇವ್ರನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿರಿ. ಮತ್ತು ಆಮೇಲೆ ಇವ್ರದ್ದು ಏನೇನು ಪ್ರೊಸೀಜರ್ ನೋಡಿ ಎಲ್ಲ ಬಡ ಬಡ ಮುಗಿಸ್ರಿ. ಮೇಡಮ್, ನಾನು ಬರ್ತೀನಿ ರೀ ಮೇಡಮ್. ಪೊಲೀಸ್ ಸ್ಟೇಷನಿಗೆ ಒಂದು ಹಾಸ್ಪಿಟ್ಲಿಗೆ ಯಾವತ್ತು ಬರ್ತೀನಿ ಅಂತ ಯಾವತ್ತೂ ಹೇಳ್ಬೇಡ, ಹೋಗ್ತೀನಿ ಅಂತೇಳು. ಹೋಗು, ಇನ್ನು ಮುಂದೆ ನಿನ್ನ ಜೀವನದಾಗ ಎಲ್ಲ ಒಳ್ಳೇದಾಗಲಿ. ಆಯ್ತು ಮೇಡಮ್. ರಾಜು, ನಾನು ಸ್ವಲ್ಪ ಆಫೀಸ್ಗೆ ಹೋಗ್ತಪ್ಪ, ಭಾಳ ಪೆಂಡಿಂಗ್ ಅದಾವ ಕೆಲಸ. ಇವ್ರು ಏನೇನು ಪ್ರೊಸೆಸ್ ಮುಗಿಸ್ಕೊಂಡು ಬಾ.
Yes madam. Barley ಮಗಿನ, ಎಂಟ್ರನ್ ಕೊಂದು ಕೊಂದು ಆಸ್ತಿ ಈಡಿ ಮಾಡಿದ್ದಲ್ಲ, ಜೈಲ್ನಾಗ ಅನ್ಭವಿಸಿ ಅಂತ. ಎದ್ದಾಡ್ರಿ ಎದ್ದಾಡ್ರಿ ಮೂರು ಮಂದಿ, ಭಾಳ ಕನಸ್ಕೊಂಡಿದ್ದಾನೆ ಆಸ್ತಿ ಮಾಡ್ಕೊಂಡು ಚಂದಾಗಿ ಇರೋಣ ಅಂತೇಳಿ.
ಭಾಗ್ಯ, ಎಲ್ಲಿ ಹೋಗಿದ್ದೇವ? ಅಲ್ಲ, ನಿಮ್ಮ ಮಾವನ್ನ ಮತ್ತು ನಿನ್ನ ಗಂಡನ್ನ ಅವ್ರು ಯಾರು ಬಂದು ಕರ್ಕೊಂಡು ಹೋದ್ರವ? ಯಾರವರು? ಅಲ್ಲ, ನೀ ಏನ ಅವ್ರು ಯಾರಿಗೆ ಫೋನ್ ಹಚ್ಚಿದ್ದಲ್ಲ CID ಅವ್ರು ಇವ್ರಿಗೆ ಅಂತಂದು, ಮತ್ತು ಅದೇನಾಯ್ತು? ನನಗರ ನಿಮ್ಮ ಮನೆ ಅಂತ ಬರೋಕ್ಕಾಗಲೇ ಇಲ್ಲವ. ಅದ್ರಾಗ ನೀನು ಕಾಣಲಿಲ್ಲ ಇವತ್ತು ಇಡೀ ದಿವಸ. ಅದಕ್ಕೆ ನನಗೆ ನಿನಗೂ ಏನು ಮಾಡ್ಬಿಟ್ರನ ಅಂತ ಅಂಜಿಕೆನ ಬಂತು. ನೋಡಿದ್ರೆ ಯಾರ್ದು ಮನೆಗೆ ಬಾಯಿನೇ ಇಲ್ಲ, ಯಾರ ಶಬ್ದನೂ ಕೇಳಿಸೋಲ್ತು, ಏನಿಲ್ಲ. ಏನಪ್ಪ ಇದು ಅನ್ನಂಗೆ ಒಂಥರ ಆಗ್ಬಿಡ್ತು, ಆ ಭಯನ ಆಗ್ಬಿಡ್ತು ನನಗೆ. ಅಲ್ಲ ತಂಗಿ, ಎಲ್ಲಿ ಹೋಗಿದ್ದಿ ನೀನು? ಅಜ್ಜಿ, ನೀ ನನಗೆ ಸಮಯಕ್ಕೆ ಸರಿಯಾಗಿ ಎಚ್ಚರಿಸಿ ನನಗೊಂದು ಒಳ್ಳೆ ಬುದ್ಧಿವಾದ ಹೇಳಿ ಇವತ್ತು ನಿಜವಾಗೂ ಇಡೀ ನನ್ನ ಜೀವನ ಪೂರ್ತಿ ನೀನು ನೆನೆಸ್ಕೋಬೇಕು ನಾನು. ಹೌದಾ ತಂಗಿ, ಏನಾಯ್ತು ಅಂತದ್ದು? ಬಂದಿದ್ರೇನ ಅವ್ರು ಯಾರು ಬರ್ತಾರೆ ಅಂದಿದ್ದಲ್ಲ? ಹ್ಞೂ ಅಜ್ಜಿ, ನಮ್ಮ ಮನ್ಯಾಗ ಒಂದು ಹುಡುಗಿ ಇದ್ಲಲ್ಲ, ಅದೇ ಒಂದು ಚುಡಿ ಹಾಕೊಂಡಿದ್ಲಲ್ಲ. ಹ್ಞೂ ಹೌದು, ನಾನು ಅದನ್ನ ಅನ್ಬೇಕಂದೆ, ಇವ್ರ ಮನೆಗೆ ಯಾವ ಹುಡುಗಿ ಬಂದು ಅಡ್ಡಾಡಕತ್ತದಲ್ಲ ಅಂತಂದು. ನಾನು ಮತ್ತೆ ನೀವು ಹೊರ ಬರಲಿಲ್ಲವ, ನಾನು ಮಾತಾಡ್ಸಕ್ಕೂ ಅವಕಾಶ ಆಗಲೇ ಇಲ್ಲ. ಮತ್ತೆ ಏನದು? ಅವರ CID officer ಅವರು ಹೆಣ್ಮಗಳವರು ನನ್ನ ತಂಗಿ ಅಂತಂದು ಹೇಳ್ಕೊಂಡು ಬಂದಿದ್ರು. ಇವ್ರ ಮನೆಗೆಲ್ಲರಿಗೂ ನಾನು ತಂಗಿ ಅಂತ ಇದ್ದಲ್ಲ, ಅವ್ರು ನನ್ನ ತಂಗಿ ಅಂತ ತಿಳ್ಕೊಂಬಿಟ್ರು ನಮ್ಮ ಮನೆಗೆಲ್ಲ. ಹಾಗಾಗಿ ನಮ್ಮ ಮನೆಗೆ ಇದ್ರು, ಇಲ್ಲೇ ಇದ್ದು ಎಲ್ಲ ಇವ್ರೆಲ್ಲ ತಿಳ್ಕೊಂಡು ಇವತ್ತು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು ಪೊಲೀಸರು ಇದಕ್ಕೆ ಆಫೀಸಿಗೆ. ಏನು, ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರ? ಏನಾತು? ಎಲ್ಲ ಗೊತ್ತಾಗಿತ್ತು. ಇಲ್ಲೇ ಅವ್ರಿಗೆಲ್ಲ ತನಿಖೆ ಮಾಡಿದ್ರಲ್ಲ, ಇಲ್ಲೇ ಎಲ್ಲ ಗೊತ್ತಾಗಿ ಅವ್ರ ಕೈಲೇ ಬಾಯ್ ಬಿಡಿಸ್ಬೇಕಲ್ಲ, ಅವರು ಸಾಕ್ಷಿ ಅದೆಲ್ಲ ಇಟ್ಕೋಬೇಕಲ್ಲ, ಅವ್ರು ಬಾಯ್ ಬಿಡಿಸಿದ್ದೆಲ್ಲ ರೆಕಾರ್ಡ್ ಮಾಡ್ಕೊಂಡು. ಹಾಗಾಗಿ ಅವ್ರ ಕೈಲೇ ಎಲ್ಲ ಬಾಯ್ ಬಿಡಿಸಿ ಅವ್ರನ್ನೆಲ್ಲ ಕೇಸ್ ಫೈಲ್ ಮಾಡಿ ಅವ್ರನ್ನೆಲ್ಲ ಇದು ಮಾಡ್ಯಾರ. ಈಗ ಮತ್ತು ಅದೇನಾತಂದ್ರೆ ನನಗೂ ಆಸ್ತಿ ನನಗೂ ಬರಂಗಾತು, ಈ ಮನೆ ನನಗೆ ಬಂತು. ಆಮೇಲೆ ಅವು ಏನು ರೊಕ್ಕ ಬರೋದೈತಲ್ಲ ಅದು ನನಗೆ ಅಷ್ಟು ಆಸ್ತಿ ನನಗೆ ಮಾಡ್ಬೇಕಂದ್ರೆ ಅವ್ರು ಮೇಡಮರು ನಾನೇ ಇಲ್ಲಿ ಬರ್ರಿ ಯಾಕಂತಂದು ಹೇಳಿದ್ನಿ. ಇನ್ಮ್ಯಾಗ ಅವ್ರು ಬರಂಗಿಲ್ಲ, ಅವರು ಜೈಲಿನಾಗ ಅಲ್ಲೇ ಇರ್ತಾರೆ. ಈ ಮನೆ ನನ್ನ ಹೆಸರಲ್ಲಿ ಆತಮ್ಮ, ಇಲ್ಲೇ ನಾ ಇರ್ತೀನಿ, ನಮ್ಮ ಅಪ್ಪ ನಮ್ಮನ್ನು ಕರ್ಕೊಂಬರ್ತೀನಿ. ನನಗೆ ರೊಕ್ಕನೂ ಬಂತಲ್ಲ ಹೆಂಗು, ಇನ್ಮ್ಯಾಗ ನಾ ಚಂದಾಗಿ ಓದಿ ಏನೋ ಒಂದು ಮಾಡ್ತೀನಿ ಜೀವನದಾಗ. ಹೌದಾ ಯವ್ವ, ಈ ಮನೆ ನಿಂದಾತ? ಚಲೋ ಆತ್ ಬಿಡವ. ಇನ್ಮ್ಯಾ ನೀನು ನಿಮ್ಮಪ್ಪ ನಿಮ್ಮ ಚಂದಾಗಿರಿ, ಚಲೋ ಹೊತ್ನಿಗೆ ಓದ್ ಹುಡುಗಿ, ಏನೋ ಓದ್ತೀನಿ ಅಂತಿದ್ದೀಯ, ನಿನಗೇನು ಜಗ್ಗಿ ವಯಸ್ಸಾಗಿಲ್ಲ ಏನಿಲ್ಲ, ಓದು, ಮುಂದೊಂದು ಚಲೋ ಹುಡುಗನ್ ನೋಡ್ಕೊಂಡು ಮದುವೆ ಮಾಡ್ಕೋ, ಚಂದಾಗಿರವ. ಯವ್ವ, ಅಂತ ದುಷ್ಟ ಕೈಯ ಪಾರದಲ್ಲ ಪಾಪ. ಮೂರು ಮಂದಿ ಹೆಣ್ಮಕ್ಳು, ಬಡವ್ರ ಮನೆ ಹೆಣ್ಮಕ್ಳು ಸುಮ್ಮನೆ ಸತ್ತೋದ್ವು ಪಾಪ. ನಿಮ್ಮ ಹಾಳು ಮೂಳುಗಳು ರೊಕ್ಕದ ಆಸೆಗೆ ಸಾಯಿಸಿ ನೋಡು ಎಷ್ಟು ಕೆಟ್ಟದ ಪಾಪದ ಕೆಲಸ ಮಾಡಿದ್ರು. ಮೊದಲ ಈ ಮನ್ಯಾಗ ಅಂಥದ್ದೆಲ್ಲ ಆಗೈತೆ ದುರ್ಘಟನೆ. ಮುಟ್ಟದ್ ಬಿಟ್ಟು ಮನ್ಯಾಗ ಒಂದು ಏನಾರು ಪೂಜೆ ಗೀಜೆ ಮಾಡಿಸ್ರಿ ಚಲೋ ಹೊತ್ನಿಗೆ, ಆಮೇಲೆ ಚಂದಾಗಿರವ. ಚಲೋ ಆತ್ ಬಿಡೋ, ಖುಷಿ ಆತು. ಈಗ ನನಗೆ ಒಂದೇನೋ ಒಂಥರ ನೆಮ್ಮದಿ ಆಯ್ತು ನೋಡು. ಹೋದಲ್ ಪಿಡಗಳು ಜೈಲಿಗೆ ಅನ್ಭವಿಸ್ತಾಳೆ. ಒಬ್ಬರ ಜೀವನ ತೆಗೆದು, ಒಬ್ಬರು ಹಾಳು ಮಾಡಿ, ಒಬ್ರಿಗೆ ಕಷ್ಟ ಕೊಟ್ಟು ಅಲ್ಲ ಇಂಥ ಮಾಡಾರಲ್ಲ, ರೊಕ್ಕ ಅನ್ಭವಿಸ್ಬೇಕಂತ ಏನು ಇಟ್ಕೊಂಡಿದ್ದಲ್ಲ ಕನಸು, ಅಲ್ಲಿ ಅನ್ಭವಿಸ್ಲಿ ರೊಕ್ಕನ ಒಂದೊಂದ ಕಂಬಿ ಎಣಿಸ್ಕೊಂತ ಅವಾಗ ಗೊತ್ತಾಗತ್ತೆ. ಹ್ಞೂ ಅಮ್ಮ, ಅಣ್ಣ ಈಗ ಹೋಗಿ ಅಪ್ಪ ಅವನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ. ನೀವು ಹೇಳ್ದಂಗೆ ಚಲೋ ಹೊತ್ತಿಗೆ ಒಂದು ದಿವಸ ಯಾವ ಥರ ಚಲೋ ದಿವಸ ನೋಡಿ ಪೂಜೆ ಗೀಜೆ ಮಾಡಿಸ್ತೀನಿ. ಆಮೇಲೆ ನನಗೂ ಕಾಲೇಜ್ ಬಿಟ್ಟು ಭಾಳ ದಿವಸ ಆತು, ಇನ್ಮೇಲೆ ಕಾಲೇಜ್ಗೆ ಹೋಗ್ತೀನಮ್ಮ. ನಾನು ಒಂದೇನೋ ಒಂದು ಸಾಧನೆ ಮಾಡ್ತೀನಿ. ನೀವು ಹೇಳ್ದಂಗೆ ಎಲ್ಲ ಒಳ್ಳೇದಾಗಲಿ. ನಿಮ್ಮ ಆಶೀರ್ವಾದ ಇದ್ದಕ್ಕೆ ಇವತ್ತೆಲ್ಲ ಇಷ್ಟ ಆಗಿರೋದು. ಏನವ ದೇವರು ನಿನ್ನ ಬದುಕೋದಿನ ಐತಿ, ಅದಕ್ಕೆ ನನ್ನ ಕೈಲಿ ಹಿಂಗೆಲ್ಲ ಮಾಡ್ಸಿದ ಅನ್ಸುತ್ತೆ. ಯಾರ್ಯಾರ ಹೆಂಗೆ ಹೆಂಗೆ ಇರುತ್ತಲ್ಲ ಹಂಗಾಗಿ ಅಲ್ಲಿ ಬಿಡೋ, ಚಲೋ ಆಗಲಿ. ಹಲೋ, CID ಆಫೀಸಿಂದ ರಾಣಿ ಮಾತಾಡೋದು. ಯಾರು?